ಇನ್ನು ಮೆಟ್ರೋ ದರವನ್ನ ಭಾರಿ ಪ್ರಮಾಣದಲ್ಲಿ ಏರಿಕೆ ಮಾಡಿರೋದು ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಕಿಡಿಕಾರೋದಕ್ಕೆ ಕಾರಣ ಆಗಿದೆ. ಇನ್ನು ತೇಜಸ್ವಿ ಸೂರ್ಯ ಅವರು ಕೂಡ, ಸಂಸದ ತೇಜಸ್ವಿ ಸೂರ್ಯ ಅವರು ಮೆಟ್ರೋ ಟಿಕೆಟ್ ದರ ಏರಿಕೆಗೆ ಕಿಡಿಕಾರಿದ್ದಾರೆ. ಏಕಾಏಕಿ ದರ ಏರಿಸಿ ಮಧ್ಯಮ ವರ್ಗಕ್ಕೆ ಬರೆ ಹಾಕಿದ್ದಾರೆ. ನಿನ್ನೆ ಲೋಕಸಭೆಯಲ್ಲೂ ಕೂಡ ದರ ಏರಿಕೆಯ ವಿರುದ್ಧ ಧ್ವನಿ ಎತ್ತಿದ್ದೀನಿ, ನಿನ್ನೆ ಕೇಂದ್ರ ಸಚಿವರಿಗೆ ಮನವಿಯನ್ನ ಸಲ್ಲಿಸಿದ್ದೀನಿ, ದರ ಏರಿಕೆ ಕಡಿಮೆ ಮಾಡೋದಕ್ಕೆ ಒತ್ತಾಯವನ್ನ ಮಾಡಿದ್ದೀನಿ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ರಾಜ್ಯ ಸರ್ಕಾರ ಪತ್ರ ಬರೆದ್ರೆ ಕೇಂದ್ರ ದರ ಪರಿಷ್ಕರಣೆಗೆ ಸಿದ್ಧ ಅನ್ನುವಂಥ ಮಾತನ್ನ ದೆಹಲಿಯಲ್ಲಿ ಬಿಜೆಪಿ ಸಂಸದ ತೇಜಸ್ವಿ ಸೂರ್ಯ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಬೆಂಗಳೂರಿನ ಮಿಡಲ್ ಕ್ಲಾಸ್ ಜನ ಟ್ರಾಫಿಕ್ನಿಂದ ಬಚಾವಾಗಬೇಕು ಅಂತಂದ್ರೆ ಇರುವಂಥ ಏಕೈಕ ಮಾರ್ಗ ಅಂದ್ರೆ ಮೆಟ್ರೋ ಅಂತ ಹೇಳಿ ಮೆಟ್ರೋಲ್ ಹೋಗ್ತಾರೆ. ನೀವು ದೇಶದಲ್ಲೇ ಅತಿ ಹೆಚ್ಚು ದರವನ್ನು ಫಿಕ್ಸ್ ಮಾಡಿ ಬೆಂಗಳೂರು ಮೆಟ್ರೋನ ನೀವು ಅಷ್ಟು ಪ್ರೈಸ್ ಮಾಡಿದ್ರೆ, ಅಷ್ಟು ದರ ಏರಿಕೆ ಮಾಡಿದ್ರೆ, ಒಂದು ದಿನಕ್ಕೆ ಹೋಗಿ ಬರಬೇಕು ಅಂತಂದ್ರೆ ಈಗ ವಿಜಯನಗರದಿಂದ ಬೆಳ್ಳಂದೂರಿಗೆ ಹೋಗಿ ವೈಟ್ ಫೀಲ್ಡ್ಗೆ ಹೋಗಿ ವಾಪಸ್ ಬರಬೇಕು ಅಂತಂದ್ರೆ ಇಪ್ಪತ್ತೈದು ಕಿಲೋಮೀಟರ್ ದಾಟ್ತು ಅಂತಂದ್ರೆ ಟೂ ವೇ ಅವರಿಗೆ ಸುಮಾರು ನೂರ ಎಂಬತ್ತು ರೂಪಾಯಿ ಅವರಿಗೆ ಖರ್ಚಾಗತ್ತೆ ಅಂತಂದ್ರೆ, ಮೆಟ್ರೋದಲ್ಲಿ ಹೋಗೋದ್ರ ಬದಲು ಆ ವ್ಯಕ್ತಿ ಬೈಕಲ್ಲಿ ಹೋಗ್ತಾರೆ, ಟೂ ವೀಲರಲ್ಲಿ ಹೋಗ್ತಾರೆ. ಸರ್ಕಾರದ ಒಂದು ಉದ್ದೇಶ ಜನಸಾಮಾನ್ಯರು ವೈಯಕ್ತಿಕ ವೆಹಿಕಲ್ಗಳನ್ನು ಬಳಸೋದು ಕಡಿಮೆ ಮಾಡಿ ಸಾರ್ವಜನಿಕ ಟ್ರಾನ್ಸ್ಪೋರ್ಟ್ನಲ್ಲಿ, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನಲ್ಲಿ ಉಪಯೋಗ ಮಾಡುವಂಥದ್ದನ್ನ ಎನ್ಕರೇಜ್ ಮಾಡಬೇಕೇ ಹೊರತು ಪಬ್ಲಿಕ್ ಟ್ರಾನ್ಸ್ಪೋರ್ಟನ್ನು ದರ ಏರಿಕೆ ಮಾಡಿ ಪ್ರೈವೇಟ್ ಟ್ರಾನ್ಸ್ಪೋರ್ಟನ್ನು ತಗೊಂಡು ಹೋಗೋದೇ ಅದಕ್ಕಿಂತ ಸಲೀಸು ಅಂತ ಭಾವನೆ ಜನಕ್ಕೆ ಬರದಲೇ ಇರೋ ರೀತಿ ನೋಡ್ಕೊಳ್ಬೇಕಾಗಿರೋ ಸರ್ಕಾರದ ಕರ್ತವ್ಯ. ರಾಜ್ಯ ಸರ್ಕಾರ, ಇದು ಕೇಂದ್ರ ಸರ್ಕಾರ ಮಾಡಿರೋದು. ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಟ್ವಿಟರ್ನಲ್ಲಿ, ಎಕ್ಸ್ ಖಾತೆಯಲ್ಲಿ ಕೇಂದ್ರ ಸರ್ಕಾರಕ್ಕೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ಬೆಲೆ ನಿಗದಿಪಡಿಸುವಂಥ ಅಧಿಕಾರ ಇದ್ದಿದ್ದಿದ್ರೆ ನಾವು ಕೇಂದ್ರಕ್ಕೆ ಯಾಕೆ ಬರೀತಾ ಇದ್ವಿ ಅನ್ನುವಂಥ ಪ್ರಶ್ನೆ ಕೇಳಿದ್ದಾರೆ. ಆದರೆ ಅವ್ರ ಜನಕ್ಕೆ ಇಲ್ಲಿ ಹೇಳ್ದಲೇ ಇರುವಂಥ ಸಂಗತಿ ಯಾವುದು ಅಂತಂದ್ರೆ, ಈ ದರ ಪ್ರಕ್ರಿಯೆಯನ್ನ ನೀವು ಪರಿಷ್ಕರಿಸಿ ಅಂತ ಬರ್ದಿದ್ದು ಇನಿಷಿಯೇಟ್ ಮಾಡುವಂಥ ಅಧಿಕಾರ ಇರುವಂಥದ್ದು ರಾಜ್ಯ ಸರ್ಕಾರಕ್ಕೆ. ಸುಮಾರು ಎರಡು ತಿಂಗಳ ಹಿಂದೆ ಕೇಂದ್ರ ಸರ್ಕಾರಕ್ಕೆ ಈ ದರ ಪರಿಷ್ಕರಣೆ ಮಾಡಿ ಅಂತ ಪತ್ರ ಬರೆದಿದ್ದೇನೆ ರಾಜ್ಯ ಸರ್ಕಾರದ ತಾಕೀತಿನ ಆಧಾರದ ಮೇಲೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.